ಹೊರಗೆ ಸುಂದರವಾದ ಒಂದು ತೋಟ ಮಾಡಿರ್ತೇವೆ, ಹೂಗಳ ಅರಳೇ ಅರಳಿರ್ತಾವ, ಅದ್ಭುತ ತೋಟ. ಆದರೆ ಮನೆಯೊಳಗಿರುವ ಮನುಷ್ಯನ ಮನಸ್ಸಿನಲ್ಲಿ ಒಂದು ಕಾಡ ಬೆಳೆದಿತ್ತು ಅಂದ್ರೆ ಸಂತೋಷ ಹೆಂಗೆ ಕೊಡ್ತದೆ? ಯಾರರೇ ಬಂದರು, ದಾರಿಯಿಂದ ಹೋಗ್ತಿದ್ರು, ನಿಮ್ಮ ಮನೆ ಮುಂದಿನ ದೊಡ್ಡ ತೋಟ ನೋಡಿದರು, ಏನಪ್ಪ ಎಷ್ಟು ಸುಂದರ ತೋಟ ಅದ ಅಂತ ನಿಮಗೆ ಧನ್ಯವಾದ ಹೇಳೋದಕ್ಕೆ, ತೋಟ ನೋಡಿ ಆನಂದ ಪಟ್ಟಿದ್ದನ್ನು ಹೇಳೋದಕ್ಕೆ ಅಕಸ್ಮಾತ್ ನೀವು ಗೇಟ್ ತೆರೆದ್ರೆ ಒಳಗೆ ನಾವ ಬಂದು ಇಲ್ಯಾಕೋ ಅಂದ, ಅಲ್ಲಿಗೆ ಮುಗೀತು. ಹೊರಗೆ ತೋಟದ, ಒಳಗೆ ಕಾಡದ, ಹೌದಲ್ಲ? ಒಳಗೆ ಜಾಲಿ ಬೆಳೆದದ, ಹೊರಗೆ ಹೂಗಳು ಬೆಳೆದಾವ. ಇದಲ್ಲ ನಮ್ಮ ಸ್ವರ್ಗ, ನಮ್ಮ ತೋಟ, ನಮ್ಮ ಹೂದೋಟ ಒಳಗೂ ಇರಬೇಕಾಗ್ತದ, ಹೊರಗೂ ಇರಬೇಕಾಗ್ತದ. ಅವಾಗ ಸುವಾಸನೆ ಒಳಗೆ, ಸುವಾಸನೆ ಹೊರಗೆ. ಬಾಗಿಲ ತೆರೆದು, ಗೇಟ್ ತೆರೆದು ನೀವು ಒಳಗೆ ಬರುವಾಗ ಮನೆ ಮಾಲೀಕ ಬಂದು ನಮಸ್ಕಾರ ಮಾಡಿ, ಏನು ನೀವು ಬಂದ್ರಿ, ಬಹಳ ಸಂತೋಷ ಆಯಿತು, ನಿಮಗೆ ಹೆಂಗನಿಸ್ತು ಈ ತೋಟ ಅಂತ ಕೇಳ್ದ. ಒಳಗೆ ಸ್ವರ್ಗ, ಹೊರಗೆ ಸ್ವರ್ಗ, ಒಳಗೆ ಹೂದೋಟ, ಹೊರಗೆ ಹೂದೋಟ. ನೀವು ಹೇಳ್ತೀರಿ ನಿಮ್ಮ ತೋಟ ನೋಡಿ ಬಹಳ ಆನಂದ ಆಯಿತು ಅಂತ. ನಿಮಗೆ ಆನಂದ ಆಗಲಿ ಅಂತೆ ನಾ ಇಲ್ಲಿ ತೋಟ ಬೆಳೆಸಿದ್ದು ಅಂತ ನೀವಂದ್ರಿ. ಬನ್ನಿ ಒಳಗೆ ಕೂತುಕೊಳ್ಳಿ, ಒಂದು ಕಪ್ಪ, ಅದು ಅಲ್ಲ ಹಾಲು, ಹಿಂಗ ಕೊಡ್ರಿ, ಇಬ್ಬರ ಮುಖದ ಮ್ಯಾಲೂ ಕಳಿ ಬರ್ತದಲ್ಲ, ಅದೇ ಬೆಳಕಿನ ಜೀವನ. ಹೌದಲ್ಲ ಹೇಳಿ? ಮಜಾ ಅದ ಇದು. ಇದಕ್ಕೆ ಭಾಳ ಖರ್ಚದ ಏನು, ಒಂದು ಕಪ್ ಹಾಲ, ಮುಖದ ಮ್ಯಾಲ ಕಳಿ, ನಗು, ಎರಡೇ. ಇದಕ್ಕೇನು ಕೋಟಿಗಟ್ಟಲೆ ಖರ್ಚು ಮಾಡ್ತಾರೇನು ಯಾರಾದರೂ? ಏನಿಲ್ಲ. ಒಳ್ಳೆಯ ಹೃದಯ, ಬೆಳಕಿನ ಭಾವ, ಕೈಯೊಳಗೆ ಒಂದು ಹಾಲಿನ ಬಟ್ಟಲ, ಇವು ಎರಡರಿಂದ ಸ್ವರ್ಗ ನಿರ್ಮಾಣ ಮಾಡಬಹುದು.